ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಉಸಿರು ಹೋದ ಮೇಲೂ ಹೆಸರು ಉಳಿಯುವಂತಹ ಸಾಧನೆ ಮಾಡಬೇಕು: ಸಿಬಿ ಸುರೇಶ್ ಬಾಬು. ನಾವು ಹುಟ್ಟಿದಾಗ ನಮಗೆ ಹೆಸರಿರುವುದಿಲ್ಲ, ಸತ್ತಾಗ ನಮಗೆ ಉಸಿರು ಇರುವುದಿಲ್ಲ. ಉಸಿರು ಹೋದ ಮೇಲೂ ಹೆಸರು ಉಳಿಯುವಂತಹ ಸಾಧನೆ ಮಾಡಬೇಕು ಎಂದು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಬಿ ಸುರೇಶ್ ಬಾಬುರವರು ತಿಳಿಸಿದರು. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಶೈಕ್ಷಣಿಕ ವರ್ಷದ ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾಲೇಜಿಗೆ ಮೂಲಭೂತ ಸೌಕರ್ಯಗಳು ಯಾವುದೇ ಬೇಕಾದರೂ ಅದನ್ನು ಒದಗಿಸುವ ಕೆಲಸವನ್ನು ಅತಿ ತುರ್ತಾಗಿ ಮಾಡಲಾಗುವುದು. ವಿದ್ಯಾರ್ಥಿಗಳು ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟ ನಾಯಕರುಗಳ ಆದರ್ಶ ಇಟ್ಟುಕೊಂಡು, ದೇಶ ಕಾಯುವ ಸೈನಿಕರ ಮನೋಧೈರ್ಯ, ಆತ್ಮವಿಶ್ವಾಸ ಹೊಂದಿಟ್ಟುಕೊಂಡು ದೇಶದ ಉತ್ತಮ ಪ್ರಜೆಗಳಾಗಿ ಉಸಿರು ಹೋದ ನಂತರವೂ ಹೆಸರು ಉಳಿಯುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಶಾಲೆಯ ವಿದ್ಯಾರ್ಥಿಗಳು ಮಾಡಿಕೊಂಡ ಮನವಿಗೆ ಸ್ಪಂದಿಸಿದ ಶಾಸಕರು ಶಾಲೆಗೆ ಕಾಂಪೌಂಡ್, ಹಾಸ್ಟೆಲ್ ಹಾಗೂ ಇನ್ನಿತರ ಸೌಕರ್ಯಗಳನ್ನು ಅತಿ ತುರ್ತಾಗಿ ಒದಗಿಸುವ ಕೆಲಸ ಮಾಡಲಾಗುವುದು. ದೇಶ ಕಟ್ಟುವ ಮನೋಧೈರ್ಯ ಹೊಂದಿರುವ ನೀವುಗಳು ಹೆಚ್ಚಿನ ಸಾಧನೆಗೆ ಮುಂದಾಗಿ ಕಾಲೇಜಿಗೆ, ಹೋಬಳಿಗೆ, ತಾಲೂಕಿಗೆ, ಜಿಲ್ಲೆಗೆ ಉತ್ತಮ ಹೆಸರು ತರುವ ಕೆಲಸ ಮಾಡಬೇಕು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಹನುಮಂತರಾಯ ಎಸ್ಆರ್, ವಿದ್ಯಾರಣ್ಯ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಈರಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ದಿವಾಕರ್, ಮುಖಂಡರಾದ ನವೀನ್ ಕುಮಾರ್ ಸೇರಿದಂತೆ ಕಾಲೇಜ್ ಅಭಿವೃದ್ಧಿ ಸಮಿತಿ ಸದಸ್ಯರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಪೂಜ್ಯ ಎಲ್ಲ ಶಿಕ್ಷಕ ಬಂಧುಗಳೇ, ವೇದಿಕೆ ಮೇಲೆ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರು ಆತ್ಮೀಯರಾದಂಥ ಸನ್ಮಾನ್ಯ ಡಾಕ್ಟರ್ ಹನುಮಂತಪ್ಪನವರೇ ಹಾಗೂ ಇದೀಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಬುಕ್ಕಾಪಟ್ಟಣ ವಿದ್ಯಾರಣ್ಯ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಆತ್ಮೀಯರಾದಂಥ ಸನ್ಮಾನ್ಯ ಈರಣ್ಣವರೇ, ಮತ್ತೊಬ್ಬ ನಮ್ಮ ಇನ್ನೋರ್ವ ಪ್ರಾಂಶುಪಾಲರು ಆತ್ಮೀಯರಾದಂಥ ಸನ್ಮಾನ್ಯ ವಸಂತ್ ಕುಮಾರ್ ಅವರೇ, ಮತ್ತೊಬ್ಬ ಕನ್ನಡ ಉಪನ್ಯಾಸಕರು ಆದಂಥ ಸನ್ಮಾನ್ಯ ವೀರಪ್ಪನವರೇ, ವೇದಿಕೆ ಮೇಲಿರ್ತಕ್ಕಂಥ ಈ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದಂಥ ದಿವಾಕರ್ ಅವರೇ, ನವೀನ್ ಅವರೇ, ಮಂಜಣ್ಣವರೇ ಮತ್ತು ಈರಣ್ಣವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, 1,000 ಜನ ಇಟ್ಕೊಂಡು ಭಾಷಣ ಮಾಡಿ ಕೇಳಿದವರು ಕಡಿಮೆ ಅಂದರೆ ಅದಕ್ಕೆ ಅರ್ಥ ಇರಲ್ಲ. ಇಲ್ಲಿ 100 ಜನ ಇದ್ರು ಕೂಡ ನಾವೆಲ್ಲರೂ ಕೂಡ ಇದನ್ನ ಏನು ವೇದಿಕೆಯಲ್ಲಿರ್ತಕ್ಕಂಥವ್ರ ಮಾತನ್ನ ಆಲಿಸ್ತಕ್ಕಂಥ ಮನಸ್ಥಿತಿ ಇತ್ತಲ್ಲ, ಅದನ್ನ ನೋಡಿ ನಮ್ಮೆಲ್ಲರಿಗೂ ಕೂಡ ಖುಷಿ ಆಯಿತು. ಮಕ್ಕಳು ಏನು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಾಗಲಿ ತಿಳಿದವರಾಗಲಿ ನಮಗೆ ಹೇಳ್ತಾ ಇರ್ತಕ್ಕಂಥದ್ದು ನಮ್ಗೆ ಯಾವ್ದು ಅನ್ವಯಿಸ್ತದೆ ಅಂತಕ್ಕಂಥದ್ದನ್ನ ಅರ್ಥೈಸ್ಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ದೀರ. ಖಂಡಿತ ನೀವೆಲ್ಲರೂ ಕೂಡ ಮುಂದೆ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನಾದ್ರೂ ಕೂಡ ಹೆಮ್ಮೆಯಿಂದ ಭಾವಿಸ್ತೇನೆ. ಇವತ್ತು ಒಂದು ಈ ಕಾಲೇಜು ಇಲ್ಲಿ ಸಾಕಷ್ಟು ಪರಿಶ್ರಮದಿಂದ ಈ ಕಾಲೇಜು ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿದ್ದಾಗ ನಾವೆಲ್ಲ ಒಂದೊಂದಾಗಿ ಹಂತ ಹಂತವಾಗಿ ಇಲ್ಲಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಕೊಂಡು ಬಂದು ಈ ಹಂತದಲ್ಲಿ ಸುಮಾರು 160ರಿಂದ 170 ಜನ ಮಕ್ಕಳು ಇಲ್ಲಿ ಇವತ್ತು ವ್ಯಾಸಂಗವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಿಗೆ ಫೀಡಿಂಗ್ ಕಾಲೇಜಸ್ ಬೇಕು. ಆ ಕಾಲೇಜಿನ ಈಗ ಏನಾಗಿದೆ, ಹೊರಗಡೆ ಕಳಿಸ್ಲಿಕ್ಕೆ, ದೂರ ಕಳಿಸ್ಲಿಕ್ಕೆ ಹೆಣ್ಮಕ್ಳನ್ನ ಪೋಷಕರು ಕೂಡ ಅಷ್ಟು ಆಸಕ್ತಿಯನ್ನು ತೋರಿಸಲ್ಲ. ಎಲ್ಲೋ ಒಂದ್ ಕಡೆ ಮಕ್ಕಳುಗಳು ಆಗ್ತದೆ ಅವರ ವಿದ್ಯಾಭ್ಯಾಸಕ್ಕೆ ಅಂತಕ್ಕಂಥದ್ದನ್ನ ಅರ್ತು ನಾವೆಲ್ಲ ಪರಿಶ್ರಮ ತಮ್ಮೆಲ್ಲರ ಒಂದು ವಿದ್ಯಾಭ್ಯಾಸಕ್ಕೆ, ತಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ಇವತ್ತು ಸಮಾಜ ನಿಮ್ಮ ಪರವಾಗಿದೆ ವಿದ್ಯಾರ್ಥಿಗಳೇ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಹಲವಾರು ಉದಾಹರಣೆಗಳನ್ನ ನಮ್ಮ ಪ್ರಾಂಶುಪಾಲರು ತಮಗೆ ನೀಡಿದಂಥದ್ದು. ಯಾಕೆ ಅದನ್ನೆಲ್ಲ ಹೇಳಿದ್ರು ಅಂದ್ರೆ, ನಾವು ಇವತ್ತು ಸಮಾಜದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಾನಾ ಮನಸ್ಸುಗಳನ್ನ ನಾವೆಲ್ಲರೂ ಕೂಡ ಭೇಟಿ ಆಗ್ತೇವೆ. ಒಂದೇ ಥರದವ್ರು ಯಾರೂ ಕೂಡ ಇಲ್ಲ. ಒಬ್ಬೊಬ್ಬರ ಅಭಿಪ್ರಾಯ ಅಭಿರುಚಿ ಬೇರೆ ಬೇರೆ ಇದ್ದಾಗ ಅದೆಲ್ಲ ಗ್ರಹಿಸ್ಕೊಂಡು ಯಾವುದು ಉತ್ತಮ ಒಳ್ಳೇದಿದೆ ಅಂತಕ್ಕಂಥದ್ದನ್ನ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಈ ವಯಸ್ಸಿನಲ್ಲಿ ತಮ್ಮೆಲ್ಲರಿಗೂ ಕೂಡ ಇರ್ತದೆ. ನೀವೆಲ್ಲ ಕೂಡ ಈಗ ಪ್ರಥಮ ದರ್ಜೆ ಮುಗಿಸಿ ಮುಂದೆ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳುವಂಥ ಕಾಲ. ನೀವು ಯಾವ್ಯಾವ ಹುದ್ದೆನ ಅಲಂಕರಿಸ್ತಿರೋ ಈ ನಿಮ್ಮ ಜೀವನದಲ್ಲಿ ಖಂಡಿತ ಅಲ್ಲಿ ನಾವು ಯಶಸ್ಸನ್ನು ಕಾಣಬೇಕು. ಮಾಡೋ ಕೆಲಸದಲ್ಲಿ ಪರಿಶ್ರಮ ಇಟ್ಕೋಬೇಕು, ಅದರಲ್ಲಿ ಆಸಕ್ತಿ ಹೊಂದಬೇಕು, ಅದರಲ್ಲಿ ಆಳವಾದ ಅಧ್ಯಯನವನ್ನು ಕೂಡ ಮಾಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಮನಸ್ಥಿತಿ ಇರಲಿ. ಇಲ್ಲ ಅಂತಂದ್ರೆ ಸುಮ್ಮನೆ ಹೇಳಿದ್ದನ್ನ ನಾವು ಯಾರು ಕೂಡ ಕಾಟಾಚಾರ ಕೇಳಿದ್ವಿ ಅಂದ್ರೆ ಅದನ್ನ ಅರ್ಥೈಸ್ಕೊಳ್ಳಿಲ್ಲ ಅಂದ್ರೆ ಖಂಡಿತ ಮುಂದೆ ಅದರ ಪರಿಣಾಮ ನಾವೇ ಎದುರಿಸ್ಬೇಕಾಗ್ತದೆ. ಇವತ್ತು ನಾವೆಲ್ಲ ಒಂದು ಒಳ್ಳೆ ಭವಿಷ್ಯ ಬಂದಾಗ ಒಳ್ಳೆ ಒಂದು ಸಮಾಜದಲ್ಲಿ ನಾವು ಒಳ್ಳೆ ವ್ಯಕ್ತಿಗಳಾಗಿ ಒಂದು ಅಧಿಕಾರಿಗಳಾಗು ಬೇರೆ ನಾನಾ ರಂಗಗಳಿದೆ, ಅಲ್ಲಿ ನೀವು ಸೇವೆ ಸಲ್ಲಿಸುವಂಥ ಸಂದರ್ಭದಲ್ಲಿ ನೀವು ಅಲ್ಲಿ ಬಂದಂಥ ಸಮಸ್ಯೆಗಳನ್ನ ಗ್ರಹಿಸಿ ಅವಕ್ಕೆ ಪರಿಪೂರ್ಣವಾಗಿ ನೀವು ಅದಕ್ಕೆ ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳು ಬೆಳೆಯಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಸಾಕಷ್ಟು ಇವತ್ತು ಎಲ್ಲ ವಿಷಯಗಳ ಬಗ್ಗೆ ಅರಿವಿರ್ತದೆ. ಇವತ್ತು ಪಟ್ಟಣದ ಮಕ್ಕಳ ಹೋಲಿಕೆ ಮಾಡಿದ್ರು, ಪಟ್ಟಣದಲ್ಲಿ ಅವರಿಗೆ ಬೇರೆ ಬೇರೆ ರಂಗಗಳು ಅವ್ರನ್ನ ಕೈ ಬೀಸಿ ಕರೀತಾ ಇರುತ್ತೆ. ಆದರೆ ಇಲ್ಲಿ ನಮಗೆ ಇರ್ತಕ್ಕಂಥ ಒಂದು ಚೌಕಟ್ಟಿನೊಳಗಡೆ ನಮಗೆ ಸಂಸ್ಕೃತಿ, ಸಮಾಜ ಇದೆಲ್ಲದನ್ನೂ ಕೂಡ ಪ್ರೀತಿ ಇದೆಲ್ಲ ಕೂಡ ಕೂಡಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲಿ. ಅದನ್ನು ನಾವೆಲ್ಲರೂ ಕೂಡ ಇಟ್ಕೊಂಡ್ರೆ ಖಂಡಿತ ಮುಂದೆ ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ನಾವೆಲ್ಲ ವ್ಯಕ್ತಿಗಳಾಗಿ ಹೊರಹೊಮ್ಮಬಹುದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಜೊತೆಗೆ ಈ ಕಾಲೇಜ್ ಬಗ್ಗೆ ಸಾಕಷ್ಟು ಇನ್ನೂ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡುವಂಥದ್ದು ಖಂಡಿತ ಕೂಡ ಇದೆ. ಈಗ ನಾನು ಇಲ್ಲಿ ಕೂತಂಥ ಸಂದರ್ಭದಲ್ಲೇ PDO ಅವ್ರನ್ನು ಕೇಳಿದಾಗ ಇಲ್ಲಿ ಆಟದ ಮೈದಾನಕ್ಕೆ ಈಗಾಗಲೇ ಸ್ವಲ್ಪ ದುಡ್ಡು ಹಾಕಿದ್ದಾರೆ, ಅದು ಶೀಘ್ರವಾಗಿ ಮಾಡಿಸುವಂಥ ಕೆಲಸ ಆಗುತ್ತೆ. ಮತ್ತು ಇನ್ನೊಂದು ಇದರಲ್ಲೂ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಒಂದು 20 ಲಕ್ಷ ಕಾಂಪೌಂಡ್ಗೂ ಕೂಡ ಒಬ್ರು ಯಾರೋ ಕಾಂಟ್ರಾಕ್ಟರ್ ತೊಗೊಂಡೋಗಿದ್ದಾರೆ, ಕೆಲಸ ಹಾಕ್ಸ್ಕೊಂಡ್ಬರ್ತೀವಿ ಅಂತ ಸರ್ಕಾರದಲ್ಲಿ. ಇದನ್ನ ಖಂಡಿತ ಅದೊಂದು ಕಾಂಪೌಂಡ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇದನ್ನ ಜೊತೆಗೆ ಇಲ್ಲಿ ಏನಾಗಬೇಕು, ನಾವು ಪ್ರಾಂಶುಪಾಲರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯ, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರೆಲ್ಲ ಕೂತು ಖಂಡಿತ ಏನು ಇಲ್ಲಿ ಅವಶ್ಯಕತೆ ಇದೆ ಮೂಲಭೂತ ಸೌಕರ್ಯಗಳು ಪ್ರಾಮಾಣಿಕವಾಗಿ ನಾವು ಅದನ್ನು ಒದಗಿಸ್ಕೊಡೋದಕ್ಕೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಮಕ್ಕಳ. ನಿಮ್ಮ ಭವಿಷ್ಯ ನಮ್ಮೆಲ್ಲರಿಗೂ ಕೂಡ ಮುಖ್ಯ. ನೀವೆಲ್ಲರೂ ಇಲ್ಲಿ ಹೌದು, ಹಾಸ್ಟ್ಲು ಕೂಡ ಈಗ ಒಂದು ಹಾಸ್ಟ್ಲು BCM ಹಾಸ್ಟ್ಲುನೋ ಇಲ್ಲ ಇದ್ರದ್ದು ಹಾಸ್ಟ್ಲುನೋ ಇಲ್ಲಿಗೆ ಒಂದು ಮಾಡಲಿಕ್ಕೂ ಕೂಡ ಈಗ ಪ್ರಪೋಸಲ್ ಕಳಿಸ್ತೇವೆ. ಖಂಡಿತ ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಮಾಡಿಸೋಂಥ ಕೆಲಸ ಖಂಡಿತ ಮಾಡ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಇದು ಮಹನೀಯರನ್ನೆಲ್ಲರನ್ನೂ ಕೂಡ ಇವತ್ತು ಸ್ಮರಿಸ್ಕೊಂಡ್ವಿ. ಗಾಂಧೀಜಿ ಇರ್ಬೋದು, ನೆಹರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಅವರೆಲ್ಲ ಇವತ್ತು ಸಮಾಜಕ್ಕೆ ಹಲವಾರು ಕೊಡುಗೆ ಕೊಟ್ಟು ನಾವೆಲ್ಲ ಇಷ್ಟು ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಆಗಿದೆ. ನಮಗೆ ಒಳ್ಳೆಯ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ರು, ಸ್ವಾತಂತ್ರ್ಯ ತಂದುಕೊಟ್ರು. ಮತ್ತೆ ಇವತ್ತು ಗಡಿಲಿ ಕಾಯ್ತಾ ಇರ್ತಕ್ಕಂಥ ವೀರ ಯೋಧರು ಅವರಷ್ಟು ಪರಿಶ್ರಮದಿಂದ ಅವರು ಇವತ್ತು ಅವರ ಎಲ್ಲ ಮನೆಗಳನ್ನ ಬಿಟ್ಟು ಇವತ್ತು ಗಡಿಯಲ್ಲಿ ನಿಷ್ಠೆಯಿಂದ ಕಾಯ್ತಾ ಇರೋದ್ರಿಂದ ನಾವೆಲ್ಲ ಎಷ್ಟು ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಇದೆ. ಇದೆಲ್ಲ ನಮ್ಮ ಮನಸ್ಸಲ್ಲಿ ಇರಬೇಕಾಗ್ತದೆ. ನಾವು ಸುಮ್ಮನೆ ಏನೋ ಜೀವನ ಬಂತು ಹೋಯ್ತು, ನಾನು ಬದುಕದೆ, ನಮ್ಮ ಕೊನೆಗೆ ಒಂದು ದಿವಸ ಮಣ್ಣಾದೆ ಅಂತಕ್ಕಂಥದ್ದು ಭಾವನೆ ಇರಬಾರ್ದು. ನಾವು ಹುಟ್ಟಿದಾಗ ಹೆಸರಿರಲ್ಲ, ಸತ್ತಾಗ ಉಸಿರಿರಲ್ಲ. ಆದ್ರಿಂದ ನಾವು ಹೋದಾಗ ನಮ್ಮ ಹೆಸರು ಉಳಿಬೇಕು. ಆ ಥರ ನಿಮ್ಮೆಲ್ಲರ ಒಂದು ಭವಿಷ್ಯ ರೂಪ ಆಗಿರ್ಬೇಕು. ನಾನೇನಾದ್ರು ಒಂದು ಕೊಡುಗೆ ಸಮಾಜಕ್ಕೆ ಕೊಟ್ಟೆ ಅಂತಕ್ಕಂಥ ಭಾವನೆ ನಿಮ್ಮಲ್ಲಿರಬೇಕು. ಆ ರೀತಿ ನಿಮ್ಮ ಮನಸ್ಥಿತಿಗಳನ್ನ ಬೆಳೆಸ್ಕೊಂಡು ಇವತ್ತು ನೀವೆಲ್ಲ ಬೆಳಿಬೇಕು, ವಿಶಾಲವಾಗಿ ನೀವೆಲ್ಲ ಸಮಾಜದಲ್ಲಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆಲ್ಲ ಸಂವಿಧಾನವನ್ನು ಕೊಟ್ಟರು. ಆದರೆ ಅವ್ರಿಗೆ ಕೊನೆಯ ಗಳಿಗೆಯಲ್ಲಿ ಆದಂಥ ನೋವುಗಳು ಇದೆಲ್ಲ ಇರುತ್ತೆ. ಸಮಾಜದಲ್ಲಿ ಎಲ್ಲ ಥರ ಜನ ಇರ್ತಾರೆ. ಆ ಮನಸ್ಥಿತಿ ನಮ್ಮ ಯಾರಿಗೂ ಕೂಡ ಬರೋದು ಬೇಡ. ಅವರು ಡೆಲ್ಲಿಲಿ ಅವ್ರಿಗೆ ಮಣ್ಣು ಮಾಡ್ಲಿಕ್ಕೆ ಜಾಗ ಕೊಡಲಿಲ್ಲ. ಆಮೇಲೆ ಕೊನೆಗೆ ಡೆಲ್ಲಿಯಿಂದ ಅವ್ರು ಬಾಂಬೆಗೆ ಬರ್ಬೇಕಾದ್ರೆ 5,000 ರೂಪಾಯಿ ಫ್ಲೈಟ್ ಚಾರ್ಜ್ ಬೇಕು, ಇಲ್ಲ 2,000 ಆಯ್ತು.
2,000 ಇತ್ತು, ಇನ್ನು 3,000 ಕೂಡ ಅವ್ರ ಹತ್ರ ಹಣ ಇರಲಿಲ್ಲ. ಈ ಪರಿಸ್ಥಿತಿ ಅಂತ ಮಾನ್ಯರಿಗೆ ಬಂದಿದೆ. ನಮಗೆ ಬರೋದ್ರಲ್ಲಿ ಅದನ್ನ ತಪ್ಪಲ್ಲ. ಈಗ ನಮಗೆ ಅಂತ ಅಷ್ಟು ಪುಸ್ತಕ ಹೇಳೋರು, ಗ್ರಂಥಾಲಯವೇ ಅವರ ಭಂಡಾರವಾಗಿದ್ದಂಥ ವ್ಯಕ್ತಿಗೆ ಇಂಥ ಕೊನೆಗಳಿಗೆ ಆದಂಥದ್ದು, ಅವ್ರ ವಿರುದ್ಧ, ಅವ್ರ ಸಂವಿಧಾನ ತಂದುಕೊಟ್ಟವ್ರ ವಿರುದ್ಧನೇ ಚುನಾವಣೆ ನಿಲ್ಲಿಸಿ ಸೋಲಿಸ್ತಕ್ಕಂಥ ಸಂಪ್ರದಾಯಗಳು ಕೂಡ ನಾವು ನೋಡಿದ್ವಿ. ಅವ್ರನ್ನ ಸೋಲ್ಸೋದು, ಅದೇ ವ್ಯಕ್ತಿಗಳು ಸೋಲಿಸಿ, ಅವ್ರು ಸೋಲಿಸಿದಂಥವ್ರಿಗೆ ಭಾರತ ರತ್ನ ಕೊಡ್ತಾರೆ, ಈ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ತಾರೆ. ಇವೆಲ್ಲ ನಾವು ಅರ್ಥಕೋಬೇಕಾಗ್ತದೆ, ನಾವು ಚರಿತ್ರೆನ ನಾವೆಲ್ಲ ತಿಳ್ಕೋಬೇಕಾಗ್ತದೆ. ನೋವು ಬರುತ್ತೆ, ಬಂದರೂ ಕೂಡ ಸಹಿಸ್ಕೊಳ್ಳುವಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳು ದೃಢವಾಗಿ ಬೆಳಿಬೇಕು. ಇದನ್ನ ನೀವೆಲ್ಲ ಕೂಡ ಸಾಕಷ್ಟು ನಿಮ್ಮ ಬುದ್ಧಿಶಕ್ತಿ, ವಯಸ್ಸಿಗೆ ಮೀರಿದಂಥ ಬುದ್ಧಿಶಕ್ತಿ ಈಗಿನ ಮಕ್ಕಳಲ್ಲಿ. ನಾವು ನಮ್ಮಲ್ಲಿರ್ತಕ್ಕಂಥ ಬುದ್ಧಿಶಕ್ತಿನ ಸಾಯೋದ್ರೊಳಗೆ 5% ಕೂಡ ಉಪಯೋಗಿಸಲ್ಲ ನಾವು. ಇನ್ನು 95% ಮಣ್ಣಲ್ಲಿ ಮಣ್ಣಾಗೋದು. ನೀವು ಯೋಚನೆ ಮಾಡಿ, ಹಲವಾರು ಆಲೋಚನೆಗಳಿರುತ್ತೆ. ಹೊರ ಬನ್ನಿ, ಜಗತ್ತಿನ ಹೊರಗೆ ಬಂದು ಏನಿದೆ ಎಲ್ಲದನ್ನು ಕೂಡ ತಿಳ್ಕೊಳ್ಳೋಂಥ ಶಕ್ತಿ ರೂಢಿಸ್ಕೊಳ್ಳಿ. ಮತ್ತು ಎಲ್ಲದಲ್ಲೂ ಕೂಡ ಆಸಕ್ತಿ ಇಟ್ಕೊಳ್ಳಿ, ಕೆಲಸ ಮಾಡಿ, ನಿಮ್ಮ ಬುದ್ಧಿಶಕ್ತಿನ ಉಪಯೋಗಿಸಿ ಒಳ್ಳೆ ಜ್ಞಾನವಂತರಾಗಿ, ಒಳ್ಳೆ ಸಂಸ್ಕೃತವಂತರಾಗಿ ನೀವೆಲ್ಲರೂ ಕೂಡ ಹೊರಹೊಮ್ಮಬೇಕು ಅಂತಕ್ಕಂಥದ್ದು. ಖಂಡಿತ ಮಕ್ಕಳ, ನಿಮಗೇನು ಇಲ್ಲಿ ನಿಮಗೆ ಬೇಕಾದಂಥ ಮೂಲಸೌಕರ್ಯ ಇದೆ, ಅದೆಲ್ಲವೂ ಕೂಡ ನಾವು ಮತ್ತು ನಮ್ಮೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯವರು ನಾವೆಲ್ಲ ಒದಗಿಸ್ಕೊಡ್ತೀವಿ. ಇದಾದ ನಂತರ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಯಾವುದಕ್ಕೆ ಎಲ್ಲೆಲ್ಲಿ ನಾವು ಹಣವನ್ನು ಒದಗಿಸ್ಕೊಟ್ಟು ಸರಿಪಡಿಸ್ಕೊಟ್ಟು ಅದೆಲ್ಲ ಕೂಡ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬ ಖುಷಿ ಆಯಿತು. ಚಿಕ್ಕದಾದ್ರೂ ಕೂಡ ಚೊಕ್ಕವಾಗಿ ಕಾರ್ಯಕ್ರಮ ರೂಪುಗೊಂಡಿರ್ತಕ್ಕಂಥದ್ದು. ಮತ್ತು ಎಲ್ಲ ನಮ್ಮ ಪ್ರಾಂಶುಪಾಲರುಗಳ ಮಾತನ್ನು ಕೇಳಕ್ಕೆ ಒಂದು ಸೌಭಾಗ್ಯನೂ ಕೂಡ ದೊರಕಿದೆ. ಖಂಡಿತ ಅವರ ಒಂದು ಎಲ್ಲ ವಿಷಯಗಳು ಕೂಡ ಅರ್ಥಕೊಂಡು ನಾವೆಲ್ಲರೂ ಕೂಡ ಬಾಳ್ವೆ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಾಲೇಜಿನ ಎಲ್ಲ ಪ್ರಾಂಶುಪಾಲರಾಗಿ ಎಲ್ಲ ಸಿಬ್ಬಂದಿಯವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.